ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ, 11ನೇ ಘಟಕ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಇದರಲ್ಲಿ ಬರುವಂತಹ ಪ್ರಶ್ನೆಗಳು LBAದಲ್ಲಿರುವಂತಹ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಹಾಗಾಗಿ LBAದಲ್ಲಿರುವಂತಹ ಇದು 26th question ಇದೆ. LBA ಇದರಲ್ಲಿ ಕೊಟ್ಟಿರ್ತಕ್ಕಂಥ 26ನೇ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಇಲ್ಲಿ ಪ್ರಶ್ನೆಯನ್ನು ಎರಡು ರೀತಿಯಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ. ಲೋಹದ ತಂತಿಯ ಅಂಚುಗಳ ನಡುವೆ ಬಟ್ಟೆಗಳನ್ನು ಇಟ್ಟು ತಯಾರಿಸಲಾದ ಕೈ ಬೀಸಣಿಕೆಯು ಚಿತ್ರದಲ್ಲಿ ತೋರಿಸಿದಂತೆ ವೃತ್ತದ ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿದ್ದು ಅದರ ತ್ರಿಜ್ಯ 21 ಸೆಂಟಿಮೀಟರ್. ಹಾಗಾದ್ರೆ ಅದರ ಪರಿಹಾರವನ್ನು ಕಂಡುಹಿಡಿತಾ ಹೋಗೋಣ. ಅದರ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 21 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕೋನ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ theta is equal to 120 degree ಅಂತ ಕೊಟ್ಟಿದ್ದಾರೆ. ನಮ್ಗೆ ಎರಡು ಪ್ರಶ್ನೆಗಳನ್ನು ಕೇಳಿದರೆ, ಒಂದೇದು ಬೀಸಣಿಕೆಯ ಉಪಯೋಗಿಸಿರುವ ಬಟ್ಟೆಯ ವಿಸ್ತೀರ್ಣ, ಅಂದ್ರೆ ಇದು ಕಂಪ್ಲೀಟ್ ಬಟ್ಟೆಯನ್ನು ಹಾಕಿದ್ದಾರೆ. ಇದು ಏನ್ ಮಾಡಿದ್ದಾರೆ, ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿ ಬೀಸಣಿಕೆಯನ್ನ, ಕೈ ಬೀಸಣಿಕೆಯನ್ನ ಮಾಡಿರ್ತಾರೆ. ಹಾಗಾಗಿ ಇದರ ವಿಸ್ತೀರ್ಣವನ್ನೇ ಕೇಳ್ಯಾರ. ಹಾಗಾಗಿ ಇದರ ವಿಸ್ತೀರ್ಣವನ್ನು ಮೊದಲು ಕಂಡುಹಿಡಿಯೋಣ. ನಂತರ ಆ ತಂತಿಯ ಉದ್ದವನ್ನ ಕಂಡುಹಿಡಿಯಿರಿ ಅಂತ ನೆಕ್ಸ್ಟ್ ಪ್ರಶ್ನೆ ಇದೆ. ಮೊದಲು ಬೀಸಣಿಕೆಗೆ ಉಪಯೋಗಿಸಿರುವ ಬಟ್ಟೆಯ ವಿಸ್ತೀರ್ಣ ಅಂದ್ರೆ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಈಗ ಅದಕ್ಕೆ ಪ್ರಶ್ನೆಗೆ ಪರಿಹಾರವನ್ನ ಬೀಸಣಿಗೆಗೆ ಉಪಯೋಗಿಸಿದ ಬಟ್ಟೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿತಾ ಇದ್ದೀವಿ. ಬಟ್ಟೆಯ ವಿಸ್ತೀರ್ಣ ಇದು ಯಾವುದಕ್ಕೆ ಸಮ ಇದೆ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಸಮ ಇದೆ. ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿ ಅದನ್ನು ಕೊಟ್ಟಿರೋದ್ರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಹಾಗಾದ್ರೆ ಇದರ ಸೂತ್ರ theta divide by 360 degree into pi r square ಅಂತಿದೆ. ಹಾಗಾದ್ರೆ ಬೆಲೆಗಳನ್ನು ಆದೇಶಿಸೋಣ. ಮೊದಲಿಗೆ ಥೀಟಾ ಅಂದ್ರೆ ಎಷ್ಟು ಡಿಗ್ರಿ ಅಂದ್ರೆ 120 ಡಿಗ್ರಿ ಕೊಟ್ಟಿದ್ದಾರೆ. Divide by 360 degree into pi ಅಂದ್ರೆ 22 divide by 7 into r ಅಂದ್ರೆ ತ್ರಿಜ್ಯ, ತ್ರಿಜ್ಯ 21 ಅನ್ನು ಕೊಟ್ಟಿದ್ದಾರೆ. ಇದನ್ನು ಎರಡು ಬಾರಿ ಬರೀತಾ ಇದ್ದೀನಿ, ಕಾರಣ ಆರ್ ಸ್ಕ್ವೇರ್ ಇದೆ. ಈಗ ಇದನ್ನ ಛೇದವನ್ನು ಹೊಡೆಯೋಣ. 121ಲೆ 123ಲೆ ಅಥವಾ 12 ಒಂದ್ಲೆ 12 ಮೂರ್ಲೆ 36, ಕೊನೆಯ ಸೊನ್ನೆಗಳು ಹೋಯ್ತು. 7 ಒಂದ್ಲೆ 7 ಮೂರ್ಲೆ 21, 3 3 ಹೋಯ್ತು. ಉಳಿತು ಎಷ್ಟೀಗ? 22 ಇಂಟು 21, 22 ಇಂಟು 21 ಅನ್ನ ಉಳಿದಿದೆ ಆಗಿದೆ. ಇದು ಎಷ್ಟಾಯ್ತು? 462 centimetre square. ಇದು ಬೀಸಣಿಕೆಗೆ ಉಪಯೋಗಿಸಿದ ಬಟ್ಟೆಯ ವಿಸ್ತೀರ್ಣ ಎಷ್ಟಾಯ್ತು? 462 centimetre square. 22 into 21 ಅನ್ನ ಗುಣಾಕಾರ ಮಾಡಿದಾಗ 462 ಬಂತು. ಈಗ ನಮಗೆ ಇನ್ನೊಂದು ಪ್ರಶ್ನೆ ಏನಿದೆ ಅಂತಕ್ಕಂಥ ನೋಡೋಣ. ಈ ಒಂದು ತಂತಿಯ ಉದ್ದ, ತಂತಿ ಏನಿದೆ, ಇದು OA ತಂತಿ ಇದೆ, OB ತಂತಿ ಇದೆ, ಕಂಸ AB ಕೂಡ ತಂತಿ ಇದೆ. ಈ ಮೂರೂ ತಂತಿ ಅಂದ್ರೆ ಈ ತಂತಿಯನ್ನ ಬಳಸಿ ಇದು ಒಂದು ಕೈ ಬೀಸಣಿಕೆಯನ್ನ ಮಾಡಿರ್ತಾರೆ. ಹಾಗಾಗಿ ಇದರ ಉದ್ದವನ್ನ, ತಂತಿಯ ಉದ್ದ ಅಂದ್ರೆ ನಮಗೆ ತಂತಿಯ ಉದ್ದವನ್ನ ಕಂಡುಹಿಡಿಬೇಕಾಯ್ತಂದ್ರೆ OA ಕೂಡಿಸ್ಬೇಕು, ನೆಕ್ಸ್ಟ್ OB ಕೂಡಿಸ್ಬೇಕು, ಪ್ಲಸ್ ಕಂಸ AB ಯ ಉದ್ದವನ್ನ ಕೂಡಿಸ್ಬೇಕು. ಹಾಗಾದ್ರೆ OA ಅಂದ್ರೆ 21 ಇದೆ, OB ಅಂದ್ರೆ 21 ಇದೆ, ಕಂಸದ ಉದ್ದವನ್ನು ಇಲ್ಲಿ ನಮಗೆ ಗೊತ್ತಿಲ್ಲ. ಹಾಗಾಗಿ ಕಂಸದ ಉದ್ದವನ್ನು ನಾವು ಕಂಡುಹಿಡಿದೇವು ಅಂದ್ರೆ ಆ ಬೆಲೆಗಳನ್ನ ನಾವು ಇಲ್ಲಿ ಕೂಡಿಸಿದಾಗ ಆ ತಂತಿಯ ಒಟ್ಟು ಉದ್ದವನ್ನ ಬರುತ್ತೆ. ಹಾಗಾಗಿ ಈಗ ಮೊದಲೇ ನಮಗೆ ಕಂಸದ ಉದ್ದವನ್ನ ಬೇಕು. ಹಾಗಾಗಿ ಆ ಕಂಸದ ಉದ್ದವನ್ನ ಅಂದ್ರೆ ಕಂಸ ಯಾವುದಿಲ್ಲಿ, ಕಂಸ AB ಯ ಉದ್ದವನ್ನ ನಾವು ಮೊದಲು ಕಂಡುಹಿಡಿಯೋಣ. ಕಂಸ AB ಯ ಉದ್ದವನ್ನ, ಕಂಸ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನ ಕಂಡುಹಿಡಿಯುವ ಸೂತ್ರ theta divide by 360 degree into 2 pi r ಅನ್ನುವಂತಹ ಸೂತ್ರ ಇದೆ. ಈಗ ಥೀಟಾ ಅಂದ್ರೆ 120 degree divide by 360 degree into 2 into pi ಅಂದ್ರೆ 22 divide by 7, r ಅಂದ್ರೆ ತ್ರಿಜ್ಯ ಎಷ್ಟಿದೆ? 21 ಇದೆ. 21 ಎಲ್ಲ ಬೆಲೆಗಳನ್ನು ಆದೇಶಿಸಲಾಗಿದೆ. 121ಲೆ, ಇದು 123ಲೆ, ನೆಕ್ಸ್ಟ್ ಏಳು ಒಂದ್ಲೆ, ಏಳು ಮೂರ್ಲೆ 21, ಮೂರು ಮೂರು ಹೋಯ್ತು, 22 ಎರಡ್ಲೆ ಎಷ್ಟಾಯ್ತು? 44 ಸೆಂಟಿಮೀಟರ್. ಇದು ಕಂಸದ ಉದ್ದ ಆಯ್ತು. ಈಗ there four ನಮಗಿರುವಂತ ಪ್ರಶ್ನೆ ತಂತಿಯ ಉದ್ದವನ್ನ ಕಂಡುಹಿಡಿಯಿರಿ. ಈಗ ತಂತಿಯ ಉದ್ದವನ್ನ ನಾವು ಕಂಡುಹಿಡಿಯೋಣ. ತಂತಿಯ ಉದ್ದ, ತಂತಿಯನ್ನ ಈ OA plus OB, ಇದು ಒಂದು ತಂತಿ, ಪ್ಲಸ್ ಕಂಸ AB, ಕಂಸ AB ಅನ್ನುವಂಥದ್ದು, ಕಂಸ AB, ಈ ಮೂರನ್ನ ಕೂಡಿಸಿದಾಗ ತಂತಿಯ ಒಟ್ಟು ಉದ್ದವನ್ನ ಬರುತ್ತೆ. ಇಲ್ಲಿ ಇದನ್ನ ತೆಗೆದುಕೊಂಡು ಈ ರೀತಿಯಾದಂತಹ ಒಂದು ತಂತಿಯಿಂದ ಈ ಒಂದು ಖಂಡದ ರೂಪದಲ್ಲಿ ಈ ತಂತಿಯಿಂದ ಕೈ ಬೀಸಣಿಕೆಯನ್ನ ಮಾಡಿರ್ತಾರೆ. ಹಾಗಾಗಿ ನಮ್ಗೆ ವಿಸ್ತೀರ್ಣ ಅಲ್ಲ, ಆ ತಂತಿಯನ್ನ ಬಳಸಿರ್ತಕ್ಕಂಥ ತಂತಿಯ ಒಟ್ಟು ಉದ್ದವನ್ನ ಕೇಳಿದ್ದಾರೆ. ತಂತಿ ಅಂದ್ರೆ ಸುತ್ತ, ಅದು ಸುತ್ತಳತೆ ಅಂದ್ರೆ ಇದರ ಸುತ್ತಳತೆಯನ್ನು ಕಂಡುಹಿಡಿಬೇಕು. OA plus OB plus ಕಂಸ AB ಯ ಉದ್ದ. ಈಗ OA ಅಂದ್ರೆ ನಮ್ಗೆ ಗೊತ್ತಿದೆ ತ್ರಿಜ್ಯ ಇದೆ 21, ಪ್ಲಸ್ OB ಅಂದ್ರೆ ಕೂಡ ಅದೇ ವೃತ್ತದ ತ್ರಿಜ್ಯ 21, ಪ್ಲಸ್ ಕಂಸ AB ಯ ಉದ್ದ ಎಷ್ಟಿದೆ? 44. ಹಾಗಾದ್ರೆ ಇದನ್ನ ಕೂಡ್ಸೋಣ. 4 ಪ್ಲಸ್ 1 5, 1 6, 4 2 6, 6 2 ಎಷ್ಟಾಯ್ತು? 8. ಅಂದ್ರೆ 86 ಸೆಂಟಿಮೀಟರ್ ಅನ್ನುವಂತ ಉತ್ತರ. ಆ ತಂತಿಯ ಉದ್ದ ಎಷ್ಟಿದೆ? 86 ಸೆಂಟಿಮೀಟರ್ ಅನ್ನುವಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಮೇಲ್ಮೈ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಿಗೆ ಸಂಬಂಧಪಟ್ಟಿರುವಂತಹ LBAದಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ಕೂಡ ಜೂನ್ 2020ರಲ್ಲಿ ಪರೀಕ್ಷೆಗೆ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದ್ದು, ಈ ಪ್ರಶ್ನೆಗೆ ಸಂಪೂರ್ಣವಾದಂತಹ ಉತ್ತರವನ್ನು ನಾನು ನೀಡಿದ್ದೇನೆ, ವಿವರಣೆಯೊಂದಿಗೆ ಉತ್ತರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.